ಎಸ್, ಹಾಯ್, ಹಲೋ, ನಮಸ್ತೆ, welcome back to my YouTube channel. ಇವತ್ತು ನಾನು ಎಲ್ಲಿ ಹೋಗ್ತಾ ಇದ್ದೀನಿ ಅಂತ ನಿಮಗೆಲ್ಲರಿಗೂ ಅನ್ನಿಸ್ತಾ ಇದೆಯಾ? ಸೊ ಬನ್ನಿ, ಎಲ್ಲಿ ಹೋಗ್ತಾ ಇದ್ದೀನಿ ಅಂತ ನೋಡೋಣ. So let's start the video. So ಇದೆ ಮೋಡ ಮೋಡ ಒಂಥರ ಸಖತ್ತಾಗಿದೆ. ಸೊ ಬನ್ನಿ ಹೋಗೋಣ. ಸೊ ಬಿಲ್ಡಿಂಗ್ ಸಖತ್ತಾಗಿ ಪೇಂಟ್ ಮಾಡೋರೆ ಅಲ್ವಾ, ಹಂಗಂದ್ರೆ ತುಂಬ ಇಷ್ಟ ಆಯಿತು. ಸೊ ಬನ್ನಿ ಹೋಗೋಣ. ಸೊ ಯಾ ಚೋಟು ನೋಡಿ ದುಡ್ಡು ಎತ್ಕೋತಾ ಇದ್ದಾಳೆ ಹೋಗೋಕ್ಕೆ. ನಂಗೊಂಚೂರು ಕಡೆ.
ತಗೋ, ನಿನಗೆ ಕೊಡ್ತಿರೋದು ಈಗ. ಸುಮ್ಮನೆ ಅಂದೆ.
ಸೊ ಹೆಣ್ಮಕ್ಳಿಗೆ ಕನ್ನಡಿ ಇದ್ದರೆ ಇನ್ನೇನು ಬೇಡ, ನೋಡ್ಕೊಂಡು ನಿಂತ್ಕೊಂಬಿಡೋದು ಸುಮ್ಮನೆ. ಎಸ್, ನಮ್ಮನೆ ಮಕ್ಕಳನ್ನ ತೋರಿಸ್ತೀನಿ. ಚೋಟು, ಇದೊಂದು ಮಗು, ಇಲ್ಲಿ ಎರಡು ಮಕ್ಕಳಿದ್ದಾವೆ ನೋಡಿ. ಶುಭು ನೋಡಿ, ಇಬ್ಬರು ಎಷ್ಟು ಚೆನ್ನಾಗಿ ಮಲಗಿದ್ದಾರೆ. ಗುಂಡು ಇವು ನಮ್ಮ ಮೊದಲನೇ ಶುಬ್ಬು, ಇದು ಅದಾಗದೇ ಬಂದಿರೋ ಗುಂಡು. ಇದು ನಮ್ಮ ಸುಬ್ಬನ್ನ ಫ್ರೆಂಡ್ ಮಾಡ್ಕೊಂಡು ಬಂದಿರೋದು ಇದು. ಶುಬ್ಬು, ಶುಬ್ಬು, ಗುಂಡು,
ತಿನ್ನಕ್ಕೂ
ಅಯ್ಯೋ ಗುಂಡು, ಓ ಮಾತಿ ಮಮ್ಮು, ಅಯ್ಯೋ ಅಯ್ಯೋ ಮುಖ ನೋಡಿ ಹೆಂಗೆ ಮಾಡ್ತಾಯಿದೆ ಶುಭು ನಿಂಗೆ.
ನೋಡಿ, ಇವತ್ತು ನಮ್ಮನೆ ಬ್ರೇಕ್ಫಾಸ್ಟ್ ರಾಗಿ ರೊಟ್ಟಿ.
ಎಸ್, ಫೈನಲಿ ಹೊರಟ್ವಿ. ಇವಳು ಬರೋಷ್ಟೊತ್ತಿಗೆ 1 ಗಂಟೆ. ನಮ್ಮ ಭಾವನೂ ಬಂದರು ಇವಾಗ.
ಬಂದ್ರ?
ಸೊ ಇವ್ರು ಡ್ರಾಪ್ ಮಾಡ್ತಾರೆ. ಬಾಬಾ ಹಂಗೆ ರಿಟರ್ನ್ ಆಗಿ, ಹಂಗೆ ರಿಟರ್ನ್ ಆಗಿ, ಹಂಗೆ ನಂಗೆ ಬಿಟ್ಟು ಬನ್ನಿ. ಎಸ್, ಬೇಗ ಬೇಗ ಹೋಗೋಣ. ಅವರು ಜಿಮ್ ಮುಗಿಸ್ಕೊಂಡು ಬಂದರು. ಬಾರ ಬೇಗ, ಬೇಡ ಬೇಡ ಹೋಗೋಣ ಬನ್ನಿ. ಎರಡೆರಡು ವ್ಲಾಗಲ್ಲಿ ನಮ್ಮ ಬಾಬಾ. ಸೊ ಇವರಿಬ್ರು ಬೈಕಲ್ಲಿ ನಾನು ಹೋಗ್ತಾ ಇದ್ದೀನಿ.
ಮತ್ತೆ ಹತ್ರ.
ಅನ್ಕೋತಾ ಇದ್ದೀರಲ್ವ, ಹೋಗುವಾಗ ಇಬ್ಬರು ಒಟ್ಟಿಗೆ ಹೋದರು, ಬಟ್ ಇವಾಗ ಮಾತ್ರ ಒಬ್ಬಳೇ ಇದ್ದಾಳೆ ಅಂತ. ಸೊ ಏನು ಅಂದರೆ ನನಗೆ ಸ್ವಲ್ಪ ಎಮರ್ಜೆನ್ಸಿ ಕೆಲಸ ಬಂತು, ಹಾಗಾಗಿ ನಾನು ಬೇಗ ಬೇಗ ಆಟೋ ಬುಕ್ ಮಾಡ್ಕೊಂಡು ಹೊರಟೆ. ಬಟ್ ಈ ಲೊಕೇಶನ್ ಯಾವುದು ಅಂತ ನಿಮಗೆ ಗೊತ್ತಾಗ್ತಿರ್ಬೋದು. ಈಗ ನಾನು ಯಾವ ಲೊಕೇಶನಲ್ಲಿದ್ದೀನಿ ಅಂತ ಕಮೆಂಟಲ್ಲಿ ತಿಳಿಸಿ. ನನ್ನ ಸ್ವಲ್ಪ ಕೆಲಸ ಇತ್ತು ಅಂತ ಹೋಗಬೇಕಾಗಿತ್ತು, ಎಮರ್ಜೆನ್ಸಿ ಹೋಗಲೇಬೇಕಿತ್ತು, ಹಾಗಾಗಿ ಹೋದೆ. ಬರುವಾಗ ಒಂದು ದೇವಸ್ಥಾನ ಸಿಕ್ತು. ಸೊ ಕೈ ಮುಕ್ಕೊಂಡು ಕೆಲಸ ಎಲ್ಲ ಆದಮೇಲೆ ರಿಟರ್ನ್ ಆಗ್ತಾಯಿದ್ದೀನಿ. ಮತ್ತು ಆಟೋದಲ್ಲೇ ಬಂದೆ. 2 ಅವರ್ ಪಾಪ ನನಗೋಸ್ಕರ ವೇಟ್ ಮಾಡಿಕೊಂಡು ಮಂತ್ರಿ ಮಾಲಲ್ಲಿ ವೇಟ್ ಮಾಡ್ತಾಯಿದ್ಲು. ಹಾಗಾಗಿ ಬೇಗ ಬೇಗ ಹೋಗೋಣ ಅಂತ ಬೇಗ ಬೇಗ ಹೋಗ್ತಾಯಿದ್ದೀನಿ. ಬನ್ನಿ, ಅವ್ರ ರಿಯಾಕ್ಷನ್ ಹೇಗಿರುತ್ತೆ ಅಂತ ನೋಡೋಣ. ಎಸ್, ಮಾಲ್ಗೆ ಎಂಟ್ರಿ ಆದೆ ನಾನು.
ಎಂಟ್ರಿ ಆದಮೇಲೆ ಅವಳೆಲ್ಲ ಫಸ್ಟ್ ಫ್ಲೋರಲ್ಲಿ ಇದ್ಲು ಅನಿಸುತ್ತೆ. ಸೊ ಅವಳ ವ್ಲಾಗಲ್ಲಿ ಚೆಕ್ ಮಾಡಿ ನಾವು ಏನೇನೆಲ್ಲ ಎಷ್ಟೆಲ್ಲ ಮಜಾ ಮಾಡಿದ್ದೀವಿ ಅಂತ. ಫೈನಲಿ ಬಂದ್ವಿ ನಾವು. ಸೊ ಇದೇ ಥರ ಒಳ್ಳೊಳ್ಳೆ ಕಂಟೆಂಟು ಅಥವಾ ಏನಾದರೂ ನಮ್ಮ ವೀಡಿಯೋಯಿಂದ ನಿಮ್ಗೆ ಹೆಲ್ಪ್ ಆಗಿದರೆ ಸೊ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮಾಲಿಂದ ಬಂದ ತಕ್ಷಣ ಮೊದಲು ಹೊಟ್ಟೆ ಹಸಿತಾಯಿತ್ತು. ಸೊ ಟೈಮ್ ಆಲ್ಮೋಸ್ಟ್ 2:30 3 o'clock ಆಗಿತ್ತು. ಅದಕ್ಕೆ ಫಸ್ಟ್ ಊಟ ಮಾಡೋಣ ಅಂತ ಊಟ ಮಾಡೋಕೆ ಹೊರಟ್ವಿ. ಸೊ ಬಿರಿಯಾನಿ ತಿಂತಾಯಿದ್ದೀವಿ. ಸೊ ನೀವು ಅವ್ರ ವ್ಲಾಗಲ್ಲಿ ಹೋಗಿ ಚೆಕ್ ಮಾಡಿ ನೀವು. ಅದೆಲ್ಲ ಆದಮೇಲೆ ಮತ್ತೆ ರಿಟರ್ನ್ ಮಂತ್ರಿ ಮಾಲ್ಗೆ ಹೋದ್ವಿ. ಅಲ್ಲಿ ನನಗೆ ಇಯರಿಂಗ್ಸ್ ಬೇಕಿತ್ತು, ಹಾಗಾಗಿ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇತ್ತು. ಅದಕ್ಕೆ ಯಾವ ಥರದ್ದು ಬೇಕು ಏನು ಅಂತ ನಮ್ಮ ಅಕ್ಕಂಗೆ ನಾನು ಕೇಳ್ತಾಯಿದ್ದೆ. ಸೊ ತುಂಬ ಡಿಸ್ಟರ್ಬೆನ್ಸ್ ಇತ್ತು, ಹಂಗಾಗಿ ನಾನು ಎಲ್ಲ ಸೌಂಡ್ ಆಫ್ ಮಾಡಿ ವಾಯ್ಸ್ ಕೊಡ್ತಾಯಿದ್ದೀನಿ. ಎಸ್, ಫೈನಲಿ ಒಂದು ಇಯರಿಂಗ್ಸ್ ತೊಗೊಂಡೆ. ಅದಾದಮೇಲೆ ತುಂಬ ಕ್ವಾಲಿಟಿ ವೈಸ್ ಅಂತೂ ತುಂಬ ಇಷ್ಟ ಆಯಿತು ನನಗೆ. ಸೊ ನಿಮ್ಗೆ ಏನಾದರೂ ಬೇಕಾದರೆ ನೀವು ಹೋಗಿ ತೊಗೊಬೋದು, ಪರ್ಚೇಸ್ ಮಾಡ್ಬೋದು. ಎಸ್, ಬನ್ನಿ ನೋಡೋಣ, ಹೋಗೋಣ.
ನಾನು ಬಿಡ್ನ.
ಬಂದಾಗ ಎಲ್ರೂ ಖಾಲಿ ಕೈಲಿ ಹೋಗ್ತೀವಿ, ಎಂಟ್ರಿ ಆಗ್ತೀವಿ. ಬರ್ಬೇಕಾದಾಗ ಎರಡೆರಡು ಮೂರು ಮೂರು ಲಗೇಜ್ ಬರ್ತೀವಿ.
ಸೊ ಬಂದ್ವಿ ಎಂಟ್ರಿ.
ಮಂತ್ರಿ ಮಾಲಲ್ಲಿ ಒಳ್ಳೊಳ್ಳೆ ಆಫರ್ಸ್ ಇದೆ ಇವಾಗ ಪ್ರೆಸೆಂಟು. ನಾವು ಇಷ್ಟು ಐಟಮ್ ತೊಗೊಂಡ್ವಿ, ನನಗೆ ಇಷ್ಟು ಐಟಮ್ ಬೇಕಿತ್ತು. ಅದಾದಮೇಲೆ ವ್ಲಾಗ್ ಮಾಡೋಕ್ಕೆ ಸ್ಟ್ಯಾಂಡು ಮತ್ತು ಮೈಕ್ ಬೇಕಿತ್ತು. ನಾನು ನಮ್ಮ ಸಿಸ್ಟರ್ದೇ ಯೂಸ್ ಮಾಡ್ತಾಯಿದ್ದೆ. ಒಂದು ಸಲ ರೇಟ್ ಕೇಳೋಣ ಅಂತ ಕೇಳಿದೆ, 2,000ರಿಂದ 3,000 4,000 ಆ ಥರ ಹೇಳ್ತಾಯಿದ್ರು.
ಸೊ ಬಟನ್ಸ್ ಇಲ್ವಾ? ಬಟನ್ಸ್.
ಹಾಗಾಗಿ ಇದು ಯಾವುದು ನಮಗೆ ಸೂಟ್ ಆಗಲ್ಲ, ನೋಡಿ ವಾಪಸ್ ಹೋಗೋಣ ಅಂತ ಮನೆ ಕಡೆ ಹೊರಟ್ವಿ. ಮನೆ ಹತ್ರ ಒಂದು ಶಾಪ್ ಇತ್ತು. ರೆಗ್ಯುಲರಾಗಿ ನಾವು ಅವ್ರ ಹತ್ರನೇ ಅಂದರೆ ಮೊಬೈಲ್ ಪೌಚು, ಕೇಸು, ಹಾಗೆ ರಿಂಗ್ ಲೈಟು ಅವು ಇವು ತೊಗೊಳ್ತಾ ಇದ್ವಿ. ಹಾಗಾಗಿ ಅವ್ರ ಹತ್ರ ಹೋದ್ವಿ, ತೋರಿಸಿದ್ರು ಅವರು. ನಾವು ಕೇಳಿದ್ದು ವ್ಲಾಗ್ ಸ್ಟ್ಯಾಂಡು. ಅವ್ರು ಏನು ಅಂದ್ಕೊಂಬಿಟ್ಟಿದ್ದಾರೆ, ರಿಂಗ್ ಲೈಟ್ ಕೇಳ್ತಾ ಇದ್ದಾರೆ ಅಂತ ರಿಂಗ್ ಲೈಟ್ ತೋರಿಸಿದ್ರು. ನಾವು ಅದೇ ಇರ್ಬೋದು, ವ್ಲಾಗ್ ಸ್ಟ್ಯಾಂಡೇ ಇರ್ಬೋದು ಅಂತ ನಾವು ಹಂಗೆ ಸುಮ್ಮನೆ ನೋಡ್ತಾಯಿದ್ವಿ. ಅದಾದಮೇಲೆ ಕೊನೆಗೆ ಗೊತ್ತಾಯಿತು ಇವ್ರು ತೋರಿಸ್ತಾ ಇರೋದು ರಿಂಗ್ ಲೈಟು, ನಾವು ಕೇಳ್ತಾ ಇರೋದು ವ್ಲಾಗ್ ಸ್ಟ್ಯಾಂಡು. ಅವ್ರಿಗೂ ನಮಗೂ ಸ್ಮಾಲ್ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗೋಯಿತು. ಹಾಗಾಗಿ ಏನೂ ಬೇಡ ನಡಿ ವಾಪಸ್ ಹೋಗೋಣ ಅಂದ್ಬಿಟ್ಟು ರಿಟರ್ನ್ ಆದ್ವಿ. ಅವಳು ನಮ್ಮ ಅಕ್ಕನೂ ಬೇಡ ಬೇಡ ಅಂತ ಕಣ್ಸನ್ನೆ ಮಾಡ್ತಿದ್ಲು. ರೇಟ್ ಅಂತೂ ಆನ್ಲೈನ್ಗೂ ಇವರು ಹೇಳೋದಕ್ಕೂ ಒಂದು 700 800 ಡಿಫ್ರೆನ್ಸ್ ಆಗ್ತಾಯಿತ್ತು.
ಸೊ ನಾನಂದ್ರೆ ಬೇಡ ಬೇಡ, ಸುಮ್ಮನೆ ಆನ್ಲೈನ್ ಬುಕ್ ಮಾಡಿ.
ಸೊ ಎಲ್ಲ ಫೈನಲಾಗಿ ಮುಗ್ದೋಯ್ತು. ನಾನು ಯಾವ ರಿಂಗ್ ಲೈಟು ತೊಗೊಂಡಿಲ್ಲ, ಯಾವ ಮೈಕು ತೊಗೊಂಡಿಲ್ಲ. ಸೊ ನೋಡಿದ್ವಿ, ತುಂಬ ಕಾಸ್ಟ್ಲಿ ಅನ್ನಿಸ್ತು. ಮತ್ತು ಅಮೆಜಾನ್ನಲ್ಲಿ ಒಂದು ಸಲ ಚೆಕ್ ಮಾಡಿದೆ. ಸೊ ಅದಕ್ಕೂ ಇದಕ್ಕೂ ತುಂಬ ಡಿಫ್ರೆನ್ಸ್ ಇದೆ.
ಫ್ಲಿಪ್ಕಾರ್ಟ್
ಸೊ ನನಗೆ ಯಾಕೋ ಆನ್ಲೈನಲ್ಲಿ ಬುಕ್ ಮಾಡೋದೇ ಬೆಸ್ಟ್ ಅನ್ನಿಸ್ತು.
ಏನಿಲ್ಲ, ಅಮೆಜಾನ್ನಲ್ಲಿ ಕಮ್ಮಿ ಇದೆ.
ಸೊ ನಿನ್ನೆ ನಮ್ಗೆ ಅಷ್ಟಾಗಿ ಬಂದಿತ್ತು. ಸೊ ನೆಕ್ಸ್ಟ್ ಈಗ
ಬ್ಯಾಡ್ ಲಕ್, ಬ್ಯಾಡ್ ಲಕ್ ಅಂತಾರಲ್ಲ ಹಂಗೆ.
ಬ್ಯಾಡ್ ಲಕ್.
ಸೊ ಓಕೆ, ಅಮ್ಮ ಮನೆಗೆ ಹೋಗ್ತಾ ಇದ್ದೀವಿ, ನೋಡೋಣ, ಅಲ್ಲಿ ಸಿಗ್ತೀನಿ, ಬಾಯ್.
ಅಲ್ಲ, ಇದು ಹೇಳ್ಬಿಡು ಅವರಿಗೆ, ನೀವು ಮೈಕು ಅಥವಾ ಸ್ಟ್ಯಾಂಡ್ ಏನಾದ್ರು ತೊಗೋಬೇಕಂದ್ರೆ ಆನ್ಲೈನಲ್ಲೇ ತೊಗೊಳ್ಳಿ, ಬೆಸ್ಟ್ ಅಂತಲೇ ಹೇಳ್ತೀನಿ. ನೀವು ಅಂಗಡಿಲೆಲ್ಲ ತೊಗೊತೀನಿ ಅಂದರೆ ವೇಸ್ಟು.
ಸೊ ನಾನು ಸ್ಟ್ಯಾಂಡ್ ತೊಗೊಂಡು 3 ನಾಮ ಆಯಿತು, ನೀವು ಆ ಥರ ಮಾಡ್ಕೋಬೇಡಿ.
ಬಟ್ ಮಿಶೋದಲ್ಲಿ ತೊಗೋಬೇಡ್ರಿ, ಮಿಶೋದಲ್ಲಿ ಚೆನ್ನಾಗಿ ಬರೋಲ್ಲ.
ಸೊ ಅಮೆಜಾನ್ನಲ್ಲಿ ಬೆಸ್ಟ್ ಅಂದರೆ ಎಲೆಕ್ಟ್ರಾನಿಕ್ ಐಟಮ್ಸ್ ಎಲ್ಲ ನಿಮಗೆ ಅಮೆಜಾನ್ನಲ್ಲಿ ಬೆಸ್ಟು.
ಅಮೆಝಾನು, ಫ್ಲಿಪ್ಕಾರ್ಟ್.
ಯಾಕಂದರೆ ಅಮೆಝಾನ್ ಕಂಪ್ನಿ ನನಗೆ ಗೊತ್ತು, ನಾನು ಅಲ್ಲೇ ವರ್ಕ್ ಮಾಡಿದ್ದೀನಿ ಮುಂಚೆ. ಸೊ ಹಾಗಾಗಿ ಎಸ್, ಫೈನಲಿ ಮನೆ ಹತ್ರ ಬರ್ತಾ ಇದ್ದೀವಿ, ಸಾರಿ ಹೋಗ್ತಾ ಇದ್ದೀವಿ. ಮನೆ ಹತ್ರ ಒಂದು ಪಾರ್ಕ್ ಇದೆ. ಸೊ ಬನ್ನಿ, ನಾವು ಅಮ್ಮ ಮನೆಗೆ ಹೋಗ್ತಾ ಇದ್ದೀವಿ. ಸೊ ನೋಡೋಣ ಅವ್ರ ರಿಯಾಕ್ಷನ್ ಹೇಗಿರುತ್ತೆ ಅಂತ. ನಾವು 12 ಗಂಟೆಗೆ ಬರ್ತೀನಿ ಅಂತ ಹೇಳಿದ್ದು. ಸೊ ಇವಾಗ ಟೈಮ್ ಎಷ್ಟು ನೋಡು,
5:51 ಸಂಜೆ.
ಆಲ್ಮೋಸ್ಟ್ 6 ಗಂಟೆ ಸಂಜೆ ಆಗಿದೆ. ಸೊ ನೋಡೋಣ ಅವ್ರ ರಿಯಾಕ್ಷನ್ ಹೇಗಿರುತ್ತೆ ಅಂತ, ಬನ್ನಿ.
ಇಲ್ಲ.
ಸೊ ಎಸ್, ಫೈನಲಿ ಅಮ್ಮ ಮನೆಗೆ ಬಂದ್ವಿ. ಅಮ್ಮ ಅಪ್ಪನ ನೋಡಿ ತುಂಬ ಖುಷಿ ಆಯಿತು. ಹಾಗೆ ಊರಿಂದ ಅತ್ತಿಗೆ ಅಣ್ಣನೂ ಬಂದಿದ್ದರು. ಸೊ ನೋಡಿ ತುಂಬ ಖುಷಿ ಆಯಿತು. ಆಲ್ಮೋಸ್ಟ್ ಒಂದು 1 ಮಂತ್ 20 ಡೇಸ್ ಏನೋ ಆಗಿರಬೇಕು. ಸೊ ನೋಡಿ ತುಂಬ ಖುಷಿ ಆಯಿತು. ಸೊ ಆವಾಗವಾಗ ಹಂಗೆ ವಿಸಿಟ್ ಆಗ್ತಾಯಿರ್ತೀವಿ. ಅಪ್ಪ ಅಮ್ಮ ಏನೋ ಕೇಳ್ತಾಯಿದ್ರು, ಏನು ಮಾಡ್ತಿದ್ಯಾ ಏನು ಅಂತ. ಸೊ ಅಮ್ಮ ಮನೆಯಿಂದ ರಿಟರ್ನ್ ಬಂದ್ವಿ. ಅಮ್ಮ ಹತ್ರ ಸ್ವಲ್ಪ ಮಾತಾಡಿಕೊಂಡು ಟೈಮ್ ಸ್ಪೆಂಡ್ ಮಾಡಿ ಅಲ್ಲೇ ಅಡುಗೆ ಎಲ್ಲ ತೊಗೊಂಬಂದು ಮೆಟ್ರೋದಲ್ಲಿ ಮಾತಾಡ್ಕೊಂಡು ಬಂದ್ವಿ. ಯಾವಾಗಲೂ ಡೌಟಲ್ಲೇ ಇರ್ತಾಳೆ ನಮ್ಮ ಸಿಸ್ಟರು. ಸೊ it's okay. ಅದಾದಮೇಲೆ ಬೇಗ ಬೇಗ ಮನೆಗೆ ಹೋಗಿ ಫಸ್ಟ್ ಊಟ ಮಾಡ್ಕೊಂಬಿಟ್ವಿ.
ಆಗೋಗಿದೆ ಇವಾಗ. ಸೊ ನಾನು ನಾಳೆಗೆ ವಿಡಿಯೋ ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. So hi hello, welcome back to next day vlog. So ನಿನ್ನೆ ನಾನು ಮಾಲ್ಗೆ ಹೋಗಿದ್ದೆ ಅಲ್ವಾ, ಸೊ ಬರೋದು ಲೇಟಾಗೋಯಿತು. ಸೊ ಏನೇನು ತೊಗೊಂಡೆ ಏನೇನು ಇಲ್ಲ ಅಂತ ನಾನೇನು ಅಪ್ಡೇಟ್ ಮಾಡೇ ಇಲ್ಲ. ಸೊ ಬನ್ನಿ ಇವತ್ತು ನೋಡೋಣ ಏನೇನು ತೊಗೊಂಡೆ, ಏನೇನು ಯೂಸ್ ಆಯಿತು. ಸೊ ನನಗೆ ಬೇಕಾಗಿರೋಂಥ ಐಟಮ್ಸ್ಗಳು ತೊಗೊಂಡೆ. ಸೊ ಬನ್ನಿ ನೋಡೋಣ ಏನೇನು ತೊಗೊಂಡೆ ಏನು ಅಂತ. ಬನ್ನಿ ನೋಡೋಣ ಏನೇನು ತೊಗೊಂಡೆ ನೆನ್ನೆ, ಏನೇನು ಆಫರ್ಸಲ್ಲಿ ಏನೇನು ತೊಗೊಂಡೆ, ಏನೇನು ಬೈ ಮಾಡಿದೆ ಮತ್ತು ಅದ್ರ ಪ್ರೈಸ್ ಏನು ಅಂತ ತಿಳಿಸ್ಕೊಡ್ತೀನಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಸೊ ಫಸ್ಟ್ ಪ್ರಿಯಾರಿಟಿ ನನ್ನ ಹೊಟ್ಟೆಗೆ. ಸೊ ನಾನಿವತ್ತು ಸಫಲ ಓಟ್ಸ್ ತೊಗೊಂಡಿದ್ದೀನಿ. ಸೊ ಇದು ಆಫರ್ಸ್ ಇತ್ತು, 250ಗೆ ಇದ್ದಿದ್ದು ನನಗೆ 210ಗೆಲ್ಲ ಸಿಕ್ತು. ಸೊ 1 kg ಅನಿಸುತ್ತೆ. 1 kg ಜೊತೆಗೆ 200 ಗ್ರಾಮ್ ಏನೋ ಸಿಕ್ಕಿದೆ ನನಗೆ. ಸೊ ಸಫಲ ಓಟ್ಸು ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಕ್ರೀಮಿ ಓಟ್ಸ್ ಒಂಥರ ಮೊಸರಲ್ಲಿ ಹಾಕೊಂಡು ತಿಂದಂಗೆ ಮತ್ತು ಚೀಸಲ್ಲಿ ಹಾಕೊಂಡು ತಿಂದಂಗೆ ಫೀಲ್ ಆಗುತ್ತೆ. ಸ್ವಲ್ಪ ಕ್ರೀಮಿ ಕ್ರೀಮಿ ಟೈಪ್ ತೊಗೊಳ್ಳೋಂಥದ್ದು. ಸೊ ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ನಾನು ಇದನ್ನೇ ಪ್ರಿಪೇರ್ ಮಾಡ್ತೀನಿ. ಸೊ ಡೈಲಿ ಅಲ್ಲ, ಸೊ ವೀಕ್ಲಿ 2 ಟೈಮ್ಸ್ ಆದರೂ ನಾನು ಇದನ್ನು ಟ್ರೈ ಮಾಡ್ತೀನಿ. ಎಸ್, ಇದನ್ನು ತೊಗೊಂಡೆ, ಆಫರ್ಸ್ ಇತ್ತು ಅಂದ್ಬಿಟ್ಟು 250ಗೆಲ್ಲ ಇದ್ದಿದ್ದು ನನಗೆ 210ಗೆಲ್ಲ ಸಿಕ್ತು. ಆ್ಯಂಡ್ ನೆಕ್ಸ್ಟು ಆಲ್ಮಂಡ್ ಆಯಿಲ್ ತೊಗೊಂಡೆ. ಸೊ ನಾನು ಮಾಮೂಲಿಯಾಗಿ ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡ್ತಾಯಿದ್ದೆ. ಸೊ ಆಲ್ಮಂಡ್ ಆಯಿಲು ನಮ್ಮ ಸಿಸ್ಟರ್ ಸಜೆಸ್ಟ್ ಮಾಡಿದ್ದು ನನಗೆ. ಸೊ ನೋಡೋಣ ಹೇಗಿರುತ್ತೆ ಏನು ಅಂತ. ಇದು 350 ಇರೋದು. ಸೊ ನಮ್ಗೆ ಇದನ್ನು ಎಷ್ಟು ಕೊಟ್ಟರು ಅನಿಸುತ್ತೆ, 310ಗೇನೋ ಕೊಟ್ಟರು, ಅಂದರೆ 40 ರುಪೀಸ್ ಕಮ್ಮಿ ಆಯಿತು. ಸೊ ಆಲ್ಮಂಡ್ ಆಯಿಲ್ ತೊಗೊಂಡಿದ್ದೀನಿ. ಅದಾದಮೇಲೆ ಚೆಂಚಡಾನ್. ಸೊ 3 ಬೌಲ್ ತೊಗೊಂಡಿದ್ದೀನಿ. ಸೊ ನನಗೆ ಈ ಥರದ್ದು ಬೌಲ್ಸ್ ಇರಲಿಲ್ಲ. ಸೊ ಹಾಗಾಗಿ ಇದು ಬೈ ಒನ್ ಗೆಟ್ ಟೂ ಅಂತ ಆಫರ್ಸ್ ಇತ್ತು. ಸೊ ಇದಕ್ಕೆ ಒಂದಕ್ಕೆ 230 ರುಪೀಸ್ ಅಂತ ಪ್ರೈಸ್ ಹಾಕಿದ್ದಾರೆ. ಸೊ ನನಗೆ 230ಗೆ 2 ಎಕ್ಸ್ಟ್ರಾ ಆಫರ್ಸ್ ಇತ್ತು. ಸೊ ಹಾಗಾಗಿ 2 ಫ್ರೀಯಾಗಿ ಬಂದಿರೋದೆ. ಸೊ ಇದು 3 ತೊಗೊಂಡೆ. ಸೊ ಸಾಂಬಾರು ಹಾಕಿ, ಅಂದರೆ ಮಿಕ್ಕಿರೋ ಸಾಂಬಾರು ಹಾಕೋಕ್ಕೆ, ಅನ್ನ ಏನಾದರೂ ಮಿಕ್ಕಿದ್ರೆ ಅಥವಾ ಪಲ್ಯ ಮಿಕ್ಕಿದ್ರೆ ಅದಕ್ಕೆಲ್ಲ ಸ್ವಲ್ಪ ಚೆನ್ನಾಗಿದೆ ಇದು, ನಂಗೆ ಇಷ್ಟ ಆಯಿತು. ಸೊ ಡಿಸೈನ್ ಸಖತ್ತಾಗಿದೆ. ಸೊ ಇದು ತೊಗೊಂಡೆ. ಹಾಗೆ ಇದು ಪ್ಲೇಟ್ಸ್ ತೊಗೊಂಡೆ, ಒಂಥರ ಟೀ ಇಟ್ಕೊಂಡು ಬಿಸ್ಕೆಟ್ ತಿನ್ನೋಕ್ಕೆ, ಹಾಗೆ ಫ್ರೂಟ್ಸ್ ಎಲ್ಲ ಕಟ್ ಮಾಡಿ ತಿನ್ನೋಕ್ಕೆ, ಆಮೇಲೆ ಏನಾದರೂ ಸ್ನ್ಯಾಕ್ಸ್ ಅಂಥದ್ದಂದರೆ ಏನಪ್ಪ ಸ್ನ್ಯಾಕ್ಸ್ ಇರುತ್ತಲ್ಲ, ಖಾರ ಬೂಂದಿ ಮತ್ತು ಏನೇನೋ ಸ್ನ್ಯಾಕ್ಸ್ ಅಂತಾರಲ್ಲ, ಅದೆಲ್ಲ ಇಟ್ಕೊಂಡು ಯಾರಾದರೂ ಬಂದರೆ, ಒಬ್ರಿಗೆ ಬಂದರೆ ಟೀ ಹಾಕಿ ಹಿಂಗೆ ಕೊಡೋಕ್ಕೆ. ಸೊ ಚೆನ್ನಾಗಿದೆ ಅನ್ನಿಸ್ತು. ಸೊ ಕುಕ್ಕಿಂಗ್ ವ್ಲಾಗೆಲ್ಲ ಮಾಡಿದಾಗ ಇದು ನನಗೆ ಮೇ ಬಿ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದು ಒಂದಕ್ಕೆ 120 ರುಪೀಸ್ ಅಂತ ಇದ್ದಿದ್ದು, ಬೈ ಒನ್ ಗೆಟ್ ಒನ್ನಲ್ಲಿ 2 ತೊಗೊಂಡಿದ್ದೀನಿ. ಆ್ಯಂಡ್ ಸೇಮ್ ಅದೇ ಥರನೇ ಬೌಲ್ ತೊಗೊಂಡಿದ್ದೀನಿ. ಎಸ್, ಒಂದೇ ಕಲರು. ಸೊ ಇದು ಒಂದಕ್ಕೆ 70 ರುಪೀಸ್ ಸಮಥಿಂಗ್ ಏನೋ ಇದೆ. ಸೊ ಒಂದು ತೊಗೊಂಡ್ರೆ ಒಂದು free, buy one get one free ಇದ್ದಿದ್ದು. ಸೊ ಎಸ್, ಇದು ತೊಗೊಂಡೆ. ಅದಾದಮೇಲೆ ನನಗೆ ಈ ರಿಂಕಲ್ಸ್ ಇಯರಿಂಗ್ಸೇ ಇರಲಿಲ್ಲ. ನಾನು ಆಲ್ರೆಡಿ ನಿನ್ನೆ ವ್ಲಾಗಲ್ಲಿ ಹಾಕ್ಕೊಂಡಿದ್ದೀನಿ. ಸೊ ಮತ್ತೆ ತೋರಿಸ್ತಾ ಇದ್ದೀನಿ ನಿಮಗೆ. ಇದೊಂಥರ ಚೆನ್ನಾಗಿದೆ, 100 ರುಪೀಸು. ಮಂತ್ರಿ ಮಾಲೆಲ್ಲ ತೊಗೊಂಡಿತ್ತು, ಹೊರಗಡೆ ಇಟ್ಟಿರ್ತಾರಲ್ಲ. ಸೊ ಅದೊಂಥರ ಇಷ್ಟ ಆಯ್ತು. ಇದರಲ್ಲಿ ದೊಡ್ಡ ಸೈಜು ಇದೆ, ಚಿಕ್ಕ ಸೈಜು ಇದೆ. ಸೊ ಒಳ್ಳೆ ಬಳೆ ಥರನೂ ಇದೆ. ಸೊ ನಂಗೆ ಇದೊಂದು ಪುಟಾಣಿ ಇಷ್ಟ ಆಯಿತು. ಸೊ ಎಸ್, ಅದಾದಮೇಲೆ ಲಿಪ್ಸ್ಟಿಕ್ ತೊಗೊಂಡೆ. ಸೊ ಇದು ವೆಟ್ ಆ್ಯಂಡ್ ವೈಲ್ಡ್ ಅಂತೆ. ಸೊ ಇದ್ರ ಪ್ರೈಸ್ ಬಂದ್ಬಿಟ್ಟು 425. ಸೊ ಈ ಕಲರ್ ಶೇಡ್ ಇದೆ, ನಂಗಂತೂ ತುಂಬ ಇಷ್ಟ ಆಯಿತು. ನೋಡಿ, ಕಾಣಿಸ್ತಿದ್ಯಾ? ಕಾಣಿಸ್ತಿದ್ಯಾ? ತುಂಬ ಅಂದರೆ ತುಂಬ ಸಖತ್ತು ಒಳ್ಳೆ ಮ್ಯಾಟ್ ಲಿಪ್ಸ್ಟಿಕ್ ಥರ ಇದೆ. ಸೊ ಹಾಗಾಗಿ ನಾನಿದು ವಾಟರ್ ಮ್ಯಾಟ್ ಇದು Mega last matte and ಇದು ಮ್ಯಾಟಿ ಆ್ಯಂಡ್ ಮ್ಯಾಟ್ ಲಿಪ್ಸ್ಟಿಕ್ ಅಂತ ಇದು. ಸೊ ಇಲ್ಲಿ ಹಾಕಿದ್ದಾರೆ ನೋಡಿ. ಸೊ ಹಂಗಾಗಿ ತೊಗೊಂಡೆ. ಲ್ಯಾಕ್ಮಿನ್ ತೊಗೊಂಡೆ, ಅದು 700 ರೂಪಾಯಿ ಏನೋ ಹೇಳಿದ್ರು. ಸೊ ಹಂಗಾಗಿ ನಂಗೆ ಅಷ್ಟು ಸ್ಯಾಟಿಸ್ಫೈಡ್ ಇರಲಿಲ್ಲ. ಸೊ ಈ ಕಲರಲ್ಲೇ ನನಗೆ ಬೇಕಿತ್ತು, ಮೆರೂನ್ ಕಲರಲ್ಲೇ ಬೇಕಿತ್ತು. ಸೊ ಹಾಗಾಗಿ ಇದನ್ನು ತೊಗೊಂಡೆ. ಸೊ ಎಸ್, ಇವತ್ತಿನ ವ್ಲಾಗ್ ಹೀಗಾಗಿತ್ತು. ಸೊ ಇಷ್ಟೆಲ್ಲ ಬೈ ಮಾಡಿದ್ದೀನಿ. ಸೊ ಇನ್ನೂ ತೊಗೋಬೇಕು ಅಂತ ಆಸೆ ಇತ್ತು, ಟೈಮಾಗಿ ಹೋಗಿತ್ತು, ಅಮ್ಮ ಮನೆಗೆ ಹೋಗಬೇಕಿತ್ತು. ಸೊ ಹಾಗಾಗಿ ನಾನು ಜಾಸ್ತಿ ಏನೂ ತೊಗೊಳಕ್ಕೆ ಹೋಗಲಿಲ್ಲ. ಸೊ ಎಸ್, ಇವತ್ತಿನ ವ್ಲಾಗ್ ಹೀಗಾಗಿತ್ತು. ಮತ್ತು ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಸೊ ನಾನು ಇದೇ ಥರ ಒಳ್ಳೊಳ್ಳೆ ವೀಡಿಯೋಸ್ ನಿಮಗೆ ಡೈಲಿ ಬರ್ತಾ ಇರುತ್ತೆ. ಸೊ ಸಪೋರ್ಟ್ ಮಾಡಿ ಗಾಯ್ಸ್. ಯಾರ್ಯಾರಿಗೋ ಸಬ್ಸ್ಕ್ರೈಬ್ ಮಾಡ್ತೀರಂತೆ, ಯಾರ್ಯಾರಿಗೋ ಲೈಕ್ ಕೊಡ್ತೀರಾ ಅಂತೆ. ಸೊ ನನಗೂ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ thank you so much. ಒಳ್ಳೊಳ್ಳೆ ವೀಡಿಯೋ ಬಿಡ್ತೀನಿ ಮತ್ತು ನಿಮ್ಗೆ ಯೂಸ್ ಆಗೋಂಥದ್ದೇ ವೀಡಿಯೋ ಆದಷ್ಟು ಟ್ರೈ ಮಾಡ್ತೀನಿ. ಡೈಲಿ ವ್ಲಾಗ್ ಥರ ಮಾಡಲ್ಲ. ಸೊ ಮಾಮೂಲು ಅಂದರೆ ನಿಮಗೆ ಯೂಸ್ ಆಗೋಂಥದ್ದು ಆಫರ್ಸ್ ಇದ್ದರೆ, ಅಥವಾ ಸ್ಕಿನ್ ಕೇರ್ ಇದ್ದರೆ, ಅಥವಾ ಹೇರ್ ಕೇರ್ ಇದ್ದರೆ, ಅಥವಾ ಕುಕ್ಕಿಂಗ್ ವ್ಲಾಗ್ ಇದ್ದರೆ, ಈ ಥರ ವೀಡಿಯೋ ಎಲ್ಲ ಬಿಡ್ತಾ ಇರ್ತೀನಿ. ನೀವು ನೋಡ್ತಾ ಇರಿ, ಎಂಟರ್ಟೈನ್ ಮಾಡ್ತಾ ಇರಿ. Thank you so much. Love you all. Yes.
So yes, ಇವತ್ತಿನ ವ್ಲಾಗ್ ಆಗಿತ್ತು ಹೀಗೆ. ಸೊ ಈ ವಿಡಿಯೋ ಇಷ್ಟ ಆಗಿದರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. So thank you so much. Please support ಮಾಡಿ ಗಾಯ್ಸ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನು ಮಾಡೋ ವಿಡಿಯೋ ಪ್ರತಿಯೊಂದು ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಷನ್ ಮುಖಾಂತರ ನಿಮಗೆ ತಲುಪುತ್ತೆ. Thanks for watching. Love you all.